ಪ್ರಿಯ ವೀಕ್ಷಕರೇ ನಮಸ್ಕಾರ. ಐತಿಹಾಸಿಕವಾದ ರೋಚಕ ಕಥೆಗಳಿಗೆ ಸ್ವಾಗತ. ಈ ವಿಡಿಯೋ ನೋಡೋದಕ್ಕೂ ಮುನ್ನ ನಮ್ಮ ಭಾರತ್ ನೈನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕಮೆಂಟ್ ಮಾಡುವುದನ್ನು ಮಾತ್ರ ಮರಿಬೇಡಿ ಎಂದು ಹೇಳ್ತಾ ಇವತ್ತಿನ ರೋಚಕ ಕತೆ ಭಾರತಾಂಬೆಯ ವೀರಕೂಸು, ಗರ್ಹ ಸಾಮ್ರಾಜ್ಯದ ವೀರರಾಣಿ ದುರ್ಗಾವತಿ. ಈ ಧೀರೆಯ ಹೆಸರಲ್ಲೇ ಎಕ್ಸ್ಪ್ರೆಸ್ ರೈಲಿದ್ದರೂ ಅದರ ಹಿಂದಿನ ರೋಚಕ ಕತೆ. ಭಾರತದ ಇತಿಹಾಸದ ಪುಸ್ತಕದಲ್ಲಿ ಎಂದೂ ಮರೆಯಲಾಗದ ವ್ಯಕ್ತಿತ್ವದ ದಿಟ್ಟೆ ಈ ರಾಣಿ. ಈಕೆ ಝಾನ್ಸಿ ರಾಣಿ ಲಕ್ಷ್ಮೀ ಬಾಯಿಯಲ್ಲ, ಒನಕೆ ಓಬವ್ವನೂ ಅಲ್ಲ. ಸಾಕ್ಷಾತ್ ದುರ್ಗೆಯನ್ನೇ ತನ್ನ ಹೆಸರಲ್ಲಿ ಅಡಕವಾಗಿಸಿಕೊಂಡಿರೋ ಈ ಭಾರತಾಂಬೆಯ ವೀರಕೂಸು ಗರ್ಹ ಸಾಮ್ರಾಜ್ಯದ ವೀರರಾಣಿ Rani Durgavati, ಗರ್ಹ ಸಾಮ್ರಾಜ್ಯದ ಏಕೈಕ ಮಹಾರಾಣಿ. ಎದುರಾಳಿಗಳ ಹೃದಯದಲ್ಲಿ ನಡುಕ ಹುಟ್ಟಿಸಬಲ್ಲ ಧೈರ್ಯವಂತೆ, ಹೆಸರಲ್ಲೇ ಅಡಗಿರುವ ಹಾಗೆ ದುರ್ಗಾಮಾತೆಯ ಗಾಂಭೀರ್ಯವನ್ನ ಹೊತ್ತು ಬಂದವಳು. ವೈರಿಗಳ ಒಟ್ಟಡಗಿಸಿ ರುಂಡ ಚೆಂಡಾಡಿದವಳು. ಪ್ರವಾಹದಾಗಿ ನುಗ್ಗಿ ಬಂದ ವೈರಿಗಳ ಎದುರಲ್ಲಿ ಭೀಮಶಿಲೆಯಾಗಿ ಎದುರು ನಿಂತವಳು. ಭಾರತ ಸರ್ಕಾರ ಈಕೆಯ ಸ್ಮರಣೆಯಲ್ಲಿ ಜಬ್ಲೂರ್ ಜಂಕ್ಷನ್ ಮತ್ತು ವೈಷ್ಣೋದೇವಿ ನಡುವೆ ಸಂಚರಿಸುವ ರೈಲುಗಾಡಿಗೆ ದುರ್ಗಾವತಿ ಎಕ್ಸ್ಪ್ರೆಸ್ ಎಂದು ನಾಮಕರಣ ಮಾಡಿತ್ತು. ಸಾಮಾನ್ಯವಾಗಿ ಜನರು ಅದೇ ರೈಲಿನಲ್ಲಿ ಪ್ರಯಾಣಿಸುವಾಗ ಯಾವತ್ತಾದರೂ ಈ ಹೆಸರು ಹೇಗೆ ಬಂತು, ಯಾರು ಇವಳು ಅಂತ ಯೋಚಿಸಿಯೇ ಇರೋದಿಲ್ಲ. ಇಂದಿನ ಸಮಾಜದಲ್ಲಿ ಅಷ್ಟಾಗಿ ಪರಿಚಿತರಿರದ ರಾಣಿ ದುರ್ಗಾವತಿಯ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಾಚೀನ ಗೊಂಡಕುಲದಿಂದ ಉಗಮಿಸಿದ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡ್, ಒಡಿಶಾ, ಮಹಾರಾಷ್ಟ್ರ ಮತ್ತು ತೆಲಂಗಾಣದ ಕೆಲವು ಭಾಗವನ್ನು ಆಳಿದ ಮಹಾರಾಜವಂಶವೇ ಗರ್ಹ ರಾಜವಂಶ. ಈ ರಾಜಮನೆತನಕ್ಕೆ ಅಧಿಪತಿಯಾಗಿ ದುರ್ಗಾವತಿ ಎಂಬ ಪುಟ್ಟ ಕೂಸು ಆಳ್ವಿಕೆ ನಡೆಸುವುದು ಎಂದು ಯಾರಿಗೂ ಅರಿವಿರಲಿಲ್ಲ ಬಿಡಿ. ಸ್ವತಃ ದುರ್ಗಾವತಿಗೂ ತನ್ನ ಕೈಗೆ ಬೃಹತ್ ಸಾಮ್ರಾಜ್ಯವೊಂದರ ಆಧಿಪತ್ಯ ಹುಡುಕಿ ಬರುತ್ತದೆ ಎಂಬ ಕಲ್ಪನೆಯೂ ಇದ್ದಿರಲಿಲ್ಲ. ಐದು ಅಕ್ಟೋಬರ್ ಸಾವಿರದ ಐನೂರ ಇಪ್ಪತ್ನಾಲ್ಕರಂದು ಮಹೋಬಾ ಕೋಟೆಯಲ್ಲಿ ಚಾಂಡೇಲ್ ರಜಪೂತ ರಾಜ ಸಲೀಬಹನ್ ಅವರ ಕುಟುಂಬದಲ್ಲಿ ಜನಿಸಿದರು ದುರ್ಗಾವತಿ. ಮುಂದೆ ಗರ್ಹ ಸಾಮ್ರಾಜ್ಯದ ರಾಜ್ಯ ಸಂಗ್ರಾಮ್ ಶಾನ ದತ್ತುಪುತ್ರನಾದ ದಲ್ಪತ್ ಶಾ ಕಚ್ವಾವರನ್ನ ವಿವಾಹವಾಗಿ ಗೊಂಡ್ವನಾದ ರಾಣಿಯಾಗಿ ಪಟ್ಟವೇರಿದಳು. ಆದರೆ ದುರದೃಷ್ಟವಶಾತ್ ದುರ್ಗಾವತಿಯ ಪತಿ ದಲ್ಪತ್ ಶಾ ಸಾವಿರದ ಐನೂರ ಐವತ್ತರಲ್ಲಿ ಅಕಾಲಿಕ ಮರಣವನ್ನು ಹೊಂದಿದರು. ಆಗ ಈ ದಂಪತಿಯ ಕೂಸು ವೀರನಾರಾಯಣ ಇನ್ನೂ ಚಿಕ್ಕ ಹುಡುಗ. ಆಗ ದುರ್ಗಾವತಿಯೇ ಗೊಂಡ್ವಾನ ಸಾಮ್ರಾಜ್ಯದ ಆಡಳಿತವನ್ನು ವಹಿಸಿಕೊಂಡ ಅನಿವಾರ್ಯತೆ ಎದುರಾಯಿತು. ಈವರೆಗೆ ಗರ್ಹ ರಾಜವಂಶಕ್ಕೆ ಪ್ರಾಮಾಣಿಕರಾಗಿದ್ದ ದಿವಾನ್ ಬೇಯೋಹರ್, ಅದರ್ ಸಿಂಹ ಮತ್ತು ಮಂತ್ರಿ ಮಾನ್ ಠಾಕೂರ್ ಅವರು ಆಡಳಿತವನ್ನು ಯಶಸ್ವಿಯಾಗಿ ಮತ್ತು ಪರಿಣಾಮಕಾರಿಯಾಗಿ ನೋಡಿಕೊಳ್ಳುವಲ್ಲಿ ರಾಣಿ ದುರ್ಗಾವತಿಗೆ ಸಹಾಯ ಮಾಡಿದರು. ರಾಣಿ Dugavati ತನ್ನ ಸಾಮ್ರಾಜ್ಯಾದ್ಯಂತ ಶಾಂತಿಗೆ ಒತ್ತು ನೀಡಿ ವ್ಯಾಪಾರ ವಹಿವಾಟುಗಳನ್ನು ನಡೆಯಲು ಒತ್ತು ನೀಡಿದ್ದಳು.
Rani Durgavati ರಾಜ್ಯದ ರಕ್ಷಣೆಗಾಗಿ ತಮ್ಮ ರಾಜಧಾನಿಯನ್ನ ಸಿಂಗೋರ್ಗಡ ಕೋಟೆಯಿಂದ ಚೌರಾಗಡಕ್ಕೆ ಸ್ಥಳಾಂತರಿಸಿದರು. ಇದು ಸಾತ್ಪುರ ಪರ್ವತ ಶ್ರೇಣಿಯಲ್ಲಿ ನೆಲೆಗೊಂಡಿರುವ ಆಯಕಟ್ಟಿನ ಪ್ರಾಮುಖ್ಯತೆಯ ಕೋಟೆಯಾಗಿತ್ತು. ಬೆಟ್ಟ ಪ್ರದೇಶವಾದ್ದರಿಂದ ವೈರಿಗಳ ಆಕ್ರಮಣದಿಂದ ಸುಲಭವಾಗಿ ತಪ್ಪಿಸಿಕೊಳ್ಳಬಹುದು ಎಂಬುದು ರಾಣಿ ದುರ್ಗಾವತಿಯ ಲೆಕ್ಕಾಚಾರವಾಗಿತ್ತು. ಇದೇ ವೇಳೆ ಅಂದಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಸ್ಥಿತ್ಯಂತರಗಳು ಆರಂಭವಾಗಿದ್ದವು. ಮೊಘಲ್ ಜನರಲ್ ಖ್ವಾಜಾ ಅಬ್ದುಲ್ ಮಸೀದ್ ಆಸಫ್ ಖಾನ್ ರೇವಾದ ದೊರೆ ರಾಮಚಂದ್ರನನ್ನ ಸೋಲಿಸಿದ್ದ. ಅವನ ಕಣ್ಣು ರಾಣಿ ದುರ್ಗಾವತಿಯ ರಾಜ್ಯದ ಸಂಪತ್ತಿನ ಮೇಲೆ ನೆಟ್ಟಿತ್ತು. ಗರ್ಹ ಸಾಮ್ರಾಜ್ಯ ವ್ಯಾಪಾರ ವಹಿವಾಟಿನಿಂದ ಪಡೆದ ಸಮೃದ್ಧಿಯನ್ನು ನೋಡಿ ಆತ ಸಂಮೋಹನಗೊಂಡಿದ್ದ. ಮೊಘಲ್ ಚಕ್ರವರ್ತಿ ಅಕ್ಬರನ ಅನುಮತಿಯನ್ನು ಪಡೆದು ರಾಣಿ ದುರ್ಗಾವತಿಯ ರಾಜ್ಯಕ್ಕೆ ಮುತ್ತಿಗೆ ಹಾಕಿಯೇ ಬಿಟ್ಟ. ಅಸಫ್ ಖಾನ್ನ ದಾಳಿಯ ಬಗ್ಗೆ ತಿಳಿದುಕೊಂಡ ರಾಣಿ ತಮ್ಮ ರಾಜ್ಯವನ್ನು ತಮ್ಮ ಎಲ್ಲ ಶಕ್ತಿಯಿಂದ ರಕ್ಷಿಸಬೇಕೆಂದು ನಿರ್ಧರಿಸುತ್ತಾರೆ. ಅವಮಾನಕರ ಜೀವನ ನಡೆಸುವುದಕ್ಕಿಂತ ಗೌರವಯುತವಾಗಿ ಸಾಯುವುದು ಉತ್ತಮ ಅಂತ ರಾಣಿ ಭಾರಿ ಸಾಹಸಕ್ಕೆ ಮುಂದಾಗ್ತಾರೆ. ಈ ಯುದ್ಧದಲ್ಲಿ ಮೊಘಲ್ ಸೈನ್ಯ ತರಬೇತಿ ಪಡೆದ ಸೈನಿಕರು ಮತ್ತು ಆಧುನಿಕ ಶಸ್ತ್ರಾಸ್ತ್ರಗಳೊಂದಿಗೆ ಯುದ್ಧರಂಗಕ್ಕೆ ಪ್ರವೇಶಿಸಿತು. ಆದರೆ Rani Durgavati ಬಳಿಯಲ್ಲಿ ಹಳೆಯ ಶಸ್ತ್ರಾಸ್ತ್ರಗಳು ಮತ್ತು ಕೆಲವೇ ಕೆಲವು ತರಬೇತಿ ಪಡೆಯದ ಸೈನಿಕರು ಮಾತ್ರ ಇದ್ದರು. ರಾಣಿ ದುರ್ಗಾವತಿಯ ಫೌಜ್ದಾರ್ ಅರ್ಜುನ್ ದಾಸ್ ಯುದ್ಧದಲ್ಲಿ ಮೃತಪಟ್ಟಾಗ ಶತ್ರುಗಳು ಕಣಿವೆಯನ್ನು ಪ್ರವೇಶಿಸತೊಡಗಿದರು. ರಾಣಿಯ ಸೈನಿಕರು ಅವರ ಮೇಲೆ ದಾಳಿ ಮಾಡಿದ್ದರು. ಎರಡೂ ಕಡೆ ಸೈನ್ಯದಲ್ಲಿ ಸೈನಿಕರ ಹೆಣ ಬಿದ್ದರೂ Rani Durgavati ಪಡೆಯೇ ಹೆಚ್ಚು ಸೈನಿಕರನ್ನ ಕೊನೆಯುಸಿರುಳುವಂತಾಯಿತು. ಆದರೆ ಮರುದಿನ ಯುದ್ಧದಲ್ಲಿ ಮೊಘಲ್ ಜನರಲ್ ಯೋಚನೆಗಳೆಲ್ಲ ತಲೆಕೆಳಗಾಗಿದ್ದವು. ಸ್ವತಃ ರಾಣಿ ದುರ್ಗಾವತಿಯೇ ಸೈನ್ಯವನ್ನ ಮುನ್ನಡೆಸಲು ನಿರ್ಧರಿಸಿದ್ದರು. ತನ್ನ ಆನೆಯ ಮೇಲೆ ಸವಾರಿ ಮಾಡಿ ಯುದ್ಧಕ್ಕೆ ಬಂದ ರಾಣಿ ದುರ್ಗಾವತಿಯ ಶೌರ್ಯ ಕಂಡು ಮೊಘಲ್ ಸೈನಿಕರ ಜಂಗಬಲ ಉಡುಗಿ ಹೋಗಿತ್ತು. ಸಾಕ್ಷಾತ್ ದುರ್ಗಾದೇವಿಯಂತೆಯೇ Dugavati ರಾಣಿ ರಣರಂಗದಲ್ಲಿ ವಿಜೃಂಭಿಸಿದ್ದರು. ರಾಣಿ ದುರ್ಗಾವತಿಯ ಮಗ ವೀರನಾರಾಯಣ ಕೂಡ ಈ ಯುದ್ಧದಲ್ಲಿ ಭಾಗವಹಿಸಿದ್ದ. ದುರ್ಗೆಯಂತೆ ಅಬ್ಬರಿಸಿದ್ದ Rani Durgavati ಮೊಘಲ್ ಸೈನ್ಯವನ್ನ ಮೂರು ಬಾರಿ ಹಿಮ್ಮೆಟ್ಟಿಸಿದ್ದರು. ಯುದ್ಧದ ಸಮಯದಲ್ಲಿ ರಾಣಿಗೆ ಕಿವಿಯ ಬಳಿ ಬಾಣದಿಂದ ತೀವ್ರವಾಗಿ ಗಾಯವಾಗಿತ್ತು. ಮತ್ತೊಂದು ಬಾಣ ಆಕೆಯ ಕುತ್ತಿಗೆಯನ್ನು ಚುಚ್ಚಿತ್ತು. ಇದರಿಂದಾಗಿ ಪ್ರಜ್ಞೆ ಕಳೆದುಕೊಂಡರು. ಪ್ರಜ್ಞೆ ಬಂದಾಗ ರಾಣಿ ದುರ್ಗಾವತಿಗೆ ಸೋಲಿನ ಸುಳಿವು ಸಿಕ್ಕಿತು. ಆಕೆಯ ಮಾವುತ ಯುದ್ಧ ಭೂಮಿಯನ್ನು ತೊರೆಯಲು ಸಲಹೆ ನೀಡಿದರೂ ನಿರಾಕರಿಸಿದರು. ತನಗೆ ಸ್ವತಂತ್ರ ಸಾವು ಬೇಕು ಎಂದು ತನ್ನ ಕಟಾರಿಯಿಂದ ಸ್ವತಃ ತನ್ನನ್ನೇ ಆತ್ಮಾಹುತಿ ಮಾಡಿಕೊಂಡರು. ಅಂದು ಇಪ್ಪತ್ನಾಲ್ಕು ಜೂನ್ ಸಾವಿರದ ಐನೂರ ಅರವತ್ನಾಲ್ಕು. ಅಂದಿನ ಹುತಾತ್ಮ ದಿನವನ್ನು ಈಗಲೂ ಬಲಿದಾನ ದಿವಸ ಎಂದು ಸ್ಮರಿಸಲಾಗುತ್ತದೆ. ಭಾರತದ ಸರ್ಕಾರ ರಾಣಿ ದುರ್ಗಾವತಿಯ ಸ್ಮರಣೆಗೋಸ್ಕರ ಎಕ್ಸ್ಪ್ರೆಸ್ ರೈಲಿಗೆ ರಾಣಿ ದುರ್ಗಾವತಿಯ ಹೆಸರನ್ನಿಟ್ಟಿತು. ಇಂತಹ ಇನ್ನಷ್ಟು ರೋಚಕ ಐತಿಹಾಸಿಕ ಕಥೆಗಳನ್ನು ನಿಮ್ಮೆದುರಿಡ್ತೀವಿ, ನೋಡ್ತೀರಿ. Bharath nine ಈಗಲೇ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಮಸ್ಕಾರ.